ಎಲ್ಲರಿಗೂ ನಮಸ್ಕಾರ. ಅಧ್ಯಾಯ ಲೋಹಗಳು ಮತ್ತು ಅಲೋಹಗಳು ಪರೀಕ್ಷೆಗೆ ನಿಗದಿಯಾಗಿರುವ ಸಂಭವನೀಯ ಅಂಕ ಆರರಿಂದ ಏಳು. ಮೊದಲನೇದಾಗಿ ಕಾರಣ ಕೊಡಿ ಪ್ರಶ್ನೆಗಳು. ಪ್ರಶ್ನೆ ಒಂದು, ಗ್ರಾಫೈಟನ್ನು ಎಲೆಕ್ಟ್ರೋಡ್ಗಳ ತಯಾರಿಕೆಯಲ್ಲಿ ಬಳಸುತ್ತಾರೆ. ಕಾರಣ, ಗ್ರಾಫೈಟ್ ಅಗ್ಗವಾಗಿದ್ದು ನೀರಲ್ಲಿ ಕರಗುವುದಿಲ್ಲ, ನಶಿಸುವುದಿಲ್ಲ ಮತ್ತು ವಿದ್ಯುತ್ ವಾಹಕವಾಗಿದೆ. ಎರಡನೆಯದಾಗಿ, ಗ್ಯಾಲಿಯಂ ಮತ್ತು ಸೀಸಿಯಂ ಹಸ್ತದ ಮೇಲೆ ಇಟ್ಟುಕೊಂಡರೆ ಕರಗುತ್ತವೆ. ಕಾರಣ, ಈ ಲೋಹಗಳ ಕರಗುವ ಬಿಂದು ಮಾನವನ ದೇಹದ ತಾಪಕ್ಕಿಂತಲೂ ಕಡಿಮೆ ಆಗಿದೆ.
ಮೂರನೇ.
ಮೂರನೆಯದಾಗಿ, ಬಿಸಿ ನೀರಿನ ಟ್ಯಾಂಕ್ಗಳಲ್ಲಿ ತಾಮ್ರ ಬಳಸುತ್ತಾರೆ, ಆದರೆ ಉಕ್ಕು ಬಳಸುವುದಿಲ್ಲ. ಕಾರಣ, ತಾಮ್ರ ಬಿಸಿ ನೀರು ಅಥವಾ ಹಬೆಯೊಂದಿಗೆ ವರ್ತಿಸುವುದಿಲ್ಲ, ಆದರೆ ಉಕ್ಕು ಹಬೆಯೊಂದಿಗೆ ವರ್ತಿಸುತ್ತದೆ ಮತ್ತು ತಾಮ್ರ ಉಕ್ಕಿಗಿಂತ ಉತ್ತಮ ಉಷ್ಣವಾಹಕವಾಗಿದೆ.